ಖಂಡಿತವಾಗಿಯೂ ಇದಕ್ಕೋಸ್ಕರ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನನ್ನ ಆತ್ಮೀಯವಾದ ಒಂದು ಅವರಿಗೆ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಹಿರಿಯರಾದಂತಹ ಇವತ್ತು ಇದಕ್ಕೆ ಚಾಲನೆ ಕೊಡಲಿಕ್ಕಿರುವಂತಹ ಶ್ರೀ ಡಿ ವಿ ಸದಾನಂದ ಗೌಡರಲ್ಲಿ ಕೂಡ ನಾವು ಇದನ್ನು ಈ ಕಲ್ಪನೆಯನ್ನು ಹೇಳಿಕೊಂಡಿದ್ದೇವೆ. ಅವರು ಕೂಡ ಇದನ್ನು ನೀವು ಮಾಡಬೇಕು, ಯಾವುದೇ ಕಾರಣಕ್ಕೂ ಅದರಲ್ಲಿ ಯಾವುದೇ ರಾಜಕೀಯ ಧರ್ಮ ಬೆರೆಸದೆ ಇದನ್ನು ಮಾಡಬೇಕು, ಇದು ಖಂಡಿತವಾಗಿ ಯಶಸ್ವಿ ಆಗ್ತದೆ, ಇದಕ್ಕೆ ಬೇಕಾದಂಥ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಅವರು ನಾನು ಸಿದ್ಧನಿದ್ದೇನೆ ಅಂತ ಹೇಳಿದ ಮೇಲೆ ನಮಗೆ ತುಂಬ ಒಂದು ಆನೆ ಬಲ ಬಂದಂತಾಗಿದೆ. ಅದಕ್ಕೋಸ್ಕರ ಅವರನ್ನೇ ಇದಕ್ಕೆ ಚಾಲನೆಯನ್ನು ಕೊಡಲಿಕ್ಕೆ ಅವರನ್ನು ಕರ್ಕೊಂಡಿದ್ದೇವೆ. ಅದರಿಂದ ಅವರಿಗೂ ಕೂಡ ನಾವು ನಮ್ಮ ಅಂತರಾಳದ ಒಂದು ವಂದನೆಯನ್ನು ಸಲ್ಲಿಸ್ತಾ, ಇಡೀ ಗ್ರಾಮದ ಎಲ್ಲ ಹಿರಿಯರಲ್ಲಿ, ಎಲ್ಲ ವಿದ್ಯಾಭಿಮಾನಿಗಳಲ್ಲಿ, ಸಾಹಿತಿಗಳಲ್ಲಿ, ಸಂಘಟಕರಲ್ಲಿ ನಾವು ಇದನ್ನು ಈ ಒಂದು ಆಶಯವನ್ನು ಹೇಳ್ಕೊಂಡಾಗ, ನಮ್ಮೊಂದು ಕಲ್ಪನೆಯನ್ನು ಹಂಚಿಕೊಂಡಾಗ ಎಲ್ಲರೂ ಕೂಡ ಇದಕ್ಕೆ ಬೆಂಬಲ ಕೊಟ್ಟರು. ಅದು ತುಂಬ ಒಂದು ಒಂದು ರಿಸ್ಕ್ನ ಕೆಲಸಕ್ಕೆ ನಾವು ಕೈ ಹಾಕ್ಕೊಂಡಿದ್ದೇವೆ. ಒಂದು ಕ್ಲಿಷ್ಟಕರವಾದಂಥ ಒಂದು ವಿಷಯ. ಖಂಡಿತವಾಗಿ ಅಷ್ಟು ನಾವು ಇವತ್ತು ಇವತ್ತು ಚಾಲನೆ ಕೊಡುವಂಥ ರೀತಿಯಲ್ಲಿ, ಇವತ್ತು ಆ ಕಾರ್ಯಕ್ರಮ ಆಯೋಜಿಸಿದ ರೀತಿಯಲ್ಲಿ ಅಷ್ಟು ಸುಲಭವಾದಂಥ ಕಾರ್ಯಕ್ರಮ ಅಲ್ಲ ಅಂತ ನಾವು ಅಲ್ಲ ಅನ್ನೋಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೂ ನಾವು ಇಡೀ ಗ್ರಾಮವನ್ನು ಅಪರಾಧ ಮುಕ್ತ ಮಾಡುವುದಕ್ಕೆ ಮುಂದಾಗಿ ಅಪರಾಧ ಮತ್ತು ಅದರ ಪರಿಣಾಮಗಳ ಬಗ್ಗೆ ಇಡೀ ಜನತೆಗೆ ಅದರ ಒಂದು ಪರಿಣಾಮವನ್ನು ಇಡೀ ಜನಾಂದೋಲನ ಮಾಡಿಕೊಂಡು ಎಲ್ರಿಗೂ ಇದನ್ನು ಮನವರಿಕೆ ಮಾಡಿಕೊಂಡು ಪ್ರತಿ ಮನೆಯ ಜನಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲಿಸುವ ರೀತಿಯಲ್ಲಿ ಬರುವ ಒಂದು ವರ್ಷವನ್ನು ಇಡೀ ನಿರಂತರವಾಗಿ ಇದಕ್ಕೋಸ್ಕರ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ವತಿಯಿಂದ ಹಾಗೆ ಈ ಭಾಗದ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅನ್ನೋಂಥ ಒಂದು ಯೋಜನೆ ಇಟ್ಕೊಂಡಿದ್ದೇವೆ. ಈ ಹಂತ ಹಂತವಾಗಿ ಪ್ರತಿ ಮಾಸ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಈ ವರ್ಷ ನಾವು ಎಲ್ಲ ಇಲಾಖೆಗಳಲ್ಲಿ ಕೂಡ ಮಾಹಿತಿ ಹಕ್ಕಲ್ಲಿ ನಾವು ಪಡ್ಕೊಂಡಿದ್ದೇವೆ. ಪೊಲೀಸ್ ಇಲಾಖೆಯಿಂದ, ಅರಣ್ಯ ಇಲಾಖೆಯಿಂದ, ಅಬಕಾರಿ ಇಲಾಖೆಯಿಂದ, ಹಾಗೆಯೇ ಇನ್ನಿತರ ಸಿವಿಲ್ ವ್ಯಾಜ್ಯಗಳು ಒಟ್ಟು ಒಟ್ಟು ಎಷ್ಟು ಎಷ್ಟು ನಮ್ಮ ಲೆಕ್ಕಾಚಾರಗಳಿವೆಯೋ ಈ ಗ್ರಾಮದಿಂದ ಹೋದಂತಹ ಪ್ರಕ ಆ ದಾಖಲಾದಂಥ ಪ್ರಕರಣಗಳು, ಆರೋಪಿಗಳಲ್ಲ, ಆ ದಾಖಲಾದಂಥ ಪ್ರಕರಣಗಳು ಎಷ್ಟಿವೆಯೋ ಅದನ್ನು ಝೀರೋಗೆ ತಂದು ಇಳಿಸುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೇವೆ. ಅದು ಶೇಕಡ ಹತ್ತರಷ್ಟು ಇಳಿದ್ರೂ ಕೂಡ ನಾವು ಮಾಡಿದ ದೊಡ್ಡ ಸಾಧನೆ ಅಂತ ನನಗೆ ಅನಿಸ್ತದೆ. ಅದಕ್ಕೋಸ್ಕರ ನಾನು ಪ್ರಥಮವಾಗಿ ಇಡೀ ಈ ಗ್ರಾಮ ಇಲ್ಲಿ ಸೇರಿದಂಥ ಎಲ್ಲ ವಿದ್ಯಾಭಿಮಾನಿಗಳಿದ್ದೀರಿ, ಎಲ್ಲ ಇಲ್ಲಿಯ ಹಿರಿಯರಿದ್ದೀರಿ, ಎಲ್ಲ ಮಾಜಿ ಶಿಕ್ಷಕರು ಅಥವಾ ಈಗಿನ ಹಾಲಿ ಶಿಕ್ಷಕರಿದ್ದಾರೆ, ಹಾಗೆಯೇ ಇನ್ನಿತರ ಎಲ್ಲ ಸಂಘಟಕರು, ವಿವಿಧ ಸಂಸ್ಥೆಗಳ ಪದಾಧಿಕಾರಿಗಳಿದ್ದೀರಿ, ಮತ್ತು ಎಲ್ಲ ಯುವ, ಹೆಚ್ಚಾಗಿ ಯುವ ಸಂಘಟಕರು, ಹಾಗೆಯೇ ಯುವ ವಿವಿಧ ಪಕ್ಷಗಳ ನೇತಾರರು ಇದ್ದೀರಿ. ಖಂಡಿತವಾಗಿ ತಾವೆಲ್ಲರೂ ಇದು ನಮ್ಮ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಮುಂದಿನ ಒಂದು ವರ್ಷದ ಕಾಲ ನಾವು ಇದಕ್ಕೆ ಇದರೊಂದಿಗೆ ಜೋಡಿಸಿಕೊಂಡ್ರೆ ಖಂಡಿತವಾಗಿ ನಾವು ಇಡೀ ದೇಶದಲ್ಲಿ ಒಂದು ಸಾಧನೆ ಮಾಡಿದಂಥ ಗ್ರಾಮಕ್ಕೆ ನಾವು ನಾವು ಪಾತ್ರರಾಗ್ತೇವೆ. ಆ ಒಂದು ಮೂಲಕ ನಮ್ಮ ಇಡೀ ಗ್ರಾಮಕ್ಕೆ ನಾವೊಂದು ಕೊಡುಗೆಯನ್ನು ಕೊಟ್ಟಂತಾಗ್ತದೆ. ಜೊತೆಗೆ ನಮ್ಮನ್ನು ಇವತ್ತು ಇಲ್ಲಿ ಒಂದೆರಡು ಮಾತಾಡಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಂಥ, ನಾವು ಇವತ್ತು ಕಲ್ತಿರುವಂಥ, ನಮಗೆ ವಿದ್ಯಾದಾನವನ್ನು ಕೊಟ್ಟಂಥ ಈ ಶಾಲೆಗೆ ನಾವೊಂದು ಗೌರವ ಕೊಟ್ಟಂತಾಗ್ತದೆ ಅನ್ನೋಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮುಂದೆ ಸಂಘಟಿಸಲಿಕ್ಕೆ ಹಾಗೆಯೇ ಈಗಾಗಲೇ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಾಗಿದ್ದೀರಿ. ಹಾಗೆಯೇ ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿಗಳು ಕೂಡ ಇದಕ್ಕೆ ಪರೋಕ್ಷವಾಗಿ ಅವರು ಕಾರಣಕರ್ತರು. ಅವರಿಗೆಲ್ಲ ಹಾಗೆಯೇ ಜೊತೆಗೆ ತಮಗೆಲ್ಲರೂ ಕೂಡ ನಾನು ವಂದಿಸ್ತಾ ಎರಡು ಈ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ಮತ್ತು ಪ್ರಾಸ್ತಾವಿಕ ಮಾತನ್ನು ಕೊನೆಗೊಳಿಸಿದ್ದೇನೆ. ಜೈ ಹಿಂದ್.